ಪಾರು ಧಾರಾವಾಹಿಲೇ ನನ್ನ ಹಾಗೂ Sridhar Nayak ಅವರ ಭೇಟಿಯಾಗಿದ್ದು. ಆ, ಪಾರು ಧಾರಾವಾಹಿಲಿ ಪ್ರತಿಯೊಂದು ಪಾತ್ರನೂ ಹೇಗಾಯಿತು ಅಂದರೆ, ಒಂದು ಐದು ವರ್ಷ ಕೆಲಸ ಮಾಡ್ತಾ ಮಾಡ್ತಾ ನಾವು ಆ ಪಾತ್ರಗಳಾಗಿದ್ವಿ. ಹಾಗೆ ಅಲ್ಲಿರುವಂಥ ಸಂಬಂಧ, ಈಗ ನನ್ನ ಶರತ್ ಬ್ರೋ ಸಂಬಂಧ ಹೇಗಿದೆ ಅಂದರೆ ನನ್ನ ದೊಡ್ಡಣ್ಣನ ಥರ. ಹಾಗೆಯೇ ನಮ್ಮ ತಂದೆ ಪಾತ್ರ ಮಾಡ್ತಿದ್ದಂಥ ನಾಗೇಶ್ ಯಾದವ್ ಆಗಿರ್ಬೋದು, ನಮ್ಮ ತಾಯಿ ಪಾತ್ರ ಮಾಡ್ತಿದ್ದಂಥ ವಿನಯ್ ಪ್ರಸಾದ್ ಅವರು ಆಗಿರ್ಬೋದು, ಪ್ರತಿಯೊಬ್ಬರು ನಾವು ಅದೇ ರೀತಿ ಭಾವಿಸ್ತಾ ಹೋದ್ವಿ. ಹಾಗೆಯೇ Sridhar Nayak ಅವ್ರನ್ನ ನಾವು ಚಿಕ್ಕಪ್ಪ ಅಂತಲೇ ಕರಿತಿದ್ದಿದ್ದು. ಚಿಕ್ಕು ಚಿಕ್ಕಪ್ಪ ಅಂತ ಫುಲ್ ರೇಗಿಸ್ಕೊಂಡು ಯಾವಾಗಲೂ ನಗಾಡ್ಕೊಂಡು, ಅಂದರೆ ನಾವು ಪಾರು ಧಾರಾವಾಹಿ ಸೆಟ್ಟಿಗೆ ಹೋದರೆ ಒಂಥರ ನಾವು ವಾಪಸ್ ಶಾಲೆ ಶಾಲಾ ದಿನಗಳು ಮರುಕಳಿಸ್ತಾ ಇತ್ತು. ಯಾಕಂದರೆ ಆ ರೀತಿ ನಾವು ಮಕ್ಕಳ ಥರ ಎಂಜಾಯ್ ಮಾಡ್ತಾ ಇದ್ವಿ. Sridhar ಅವರು ನಮ್ಮ ನಮಗಿಂತ ಏಜಲ್ಲಿ ದೊಡ್ಡವರಿದ್ರು ನಮ್ಮ ಏಜ್ ಅವ್ರ ಥರನೇ, ವಯಸ್ಕರ ಥರನೇ ನಮ್ಮ ಜೊತೆನೇ ಅವರು ತರಲೆ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಆ ತುಂಟುತನ ಇತ್ತು ಅವರಲ್ಲಿ. ಸೊ ಅವ್ರು ಇದ್ದಿದ್ದ ಜಾಗದಲ್ಲಿ ಯಾವಾಗಲೂ ಆ ಪ್ರೆಸೆನ್ಸ್ ಇರೋದು, ಅಂದರೆ ಶ್ರೀಧರ್ ಇದ್ದಾರೆ ಅಂದರೆ ಆ ಜಾಗದಲ್ಲಿ ಪ್ರೆಸೆನ್ಸ್ ಖಂಡಿತ ಅದು ಕಾಣಿಸೋದು. ಸೊ ಈಗ ಇವತ್ತು ಅವ್ರು ಇಲ್ಲ ಅಂತ ನಾವು ಆ ವಿಷಯ ಗೊತ್ತಾದಾಗ್ಲೇ ಒಂಥರ ನನಗೆ ಅದು ನಂಬಕ್ಕೆ ಒಂಥರ ಅದು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಯಾಕಂದರೆ ಅಷ್ಟು ಲವಲವಿಕೆಯಿಂದ ಓಡಾಡ್ತಿದ್ದಂಥ ವ್ಯಕ್ತಿ, ಅಷ್ಟು ಪ್ರತಿಭಾವಂತ, ಅಂದರೆ ಹಾಡು ಹಾಡಾಡೋದ್ರಲ್ಲಿ ಆಗಿರ್ಬೋದು, ಅಥವಾ ಡ್ಯಾನ್ಸ್ ಮಾಡೋದ್ರಲ್ಲಿ ಆಗಿರ್ಬೋದು, ಅಥವಾ ನಟನೆ ಆಗಿರ್ಬೋದು. ಆಮೇಲೆ ಅವ್ರು ನೋಡೋಕೆ ಎಷ್ಟು ಚೆನ್ನಾಗಿದ್ರು. ರೆಡಿಯಾಗಿ ಬಂದಾಗೆಲ್ಲ ಹೇಳ್ತಿದ್ವಿ, ಚಿಕ್ಕಪ್ಪ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೀವು, ಚಿಕ್ಕಪ್ಪ ಸಖತ್ತಾಗಿದೆ ಡ್ರೆಸ್ಸು, ಚಿಕ್ಕಪ್ಪ ಶರ್ಟ್ ಚೆನ್ನಾಗಿದೆ, ನಿಮ್ಗೆ ಸಖತ್ತಾಗಿ ಹೋಲ್ತಾ ಇದೆ. ಈ ಥರ ಎಲ್ಲ ನಾವು ಸ್ಪೆಂಡ್ ಮಾಡಿದ್ದೀವಿ ಟೈಮ್ನ. ಸೊ ಇವತ್ತು it's very hard, ಅಂದರೆ ಲೈಫ್ is so uncertain ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಅಷ್ಟು ಚಿಕ್ಕ ಏಜಲ್ಲಿ ಅವ್ರಿನ ಆಮೇಲೆ ಸಿನಿಮಾ ಡೈರೆಕ್ಟ್ ಕೂಡ ಮಾಡಿದರು, ಸಾಕಷ್ಟು ಪ್ರಶಂಸೆ ಕೂಡ ಸಿಕ್ಕಿತ್ತು ಆ ಒಂದು ಸಿನಿಮಾಗೆ. ಸೊ ನಾನು ಪರ್ಸ್ನಲಿ ಶ್ರೀ ಶ್ರೀಧರ್ ಅವ್ರನ್ನ ಒಂದು ಒಂದು ಕಲಾವಿದನಾಗಿ ಅಷ್ಟೇ ಅಲ್ಲದೆ ಒಬ್ಬ ಟೆಕ್ನಿಷಿಯನ್ ಆಗಿ ಸಾಕಷ್ಟು ಕೆಲಸ, ಅವ್ರ ಮಕ್ಳಿಗೆ ನೀತಿ ಪಾಠಗಳು, ನೀತಿ ಕತೆಗಳನ್ನ ಅಥವಾ ಕತೆಗಳು ಹೇಳೋ ರೀತಿ ನೀವು ನೋಡಬೇಕು. ಸಾಕಷ್ಟು ಸಲ ಅವ್ರ ಕಾರ್ಯಕ್ರಮಗಳನ್ನ ಮಾಡಿದರೆ ನೀವು ಸಾಧ್ಯವಾದರೆ ನೋಡಿ, ತುಂಬಾನೇ ಮುದ್ದಾಗಿ ಮಾಡೋರು. ಅಂದರೆ ಆ ಏಜಲ್ಲಿ ಅಷ್ಟು ಮುದ್ ಮುಗ್ಧತೆ ಕಡಿಮೆ. ಬಟ್ ಇವತ್ತು ಕಷ್ಟ ಆಗುತ್ತೆ ಒಂಥರ, ನೆನ್ಸ್ಕೊಳ್ಳೋಕ್ಕಾಗಲ್ಲ, ಡೈಜೆಸ್ಟ್ ಡೈಜೆಸ್ಟ್ ಆಗಲ್ಲ ಆ್ಯಕ್ಚುಲಿ ಒಂಥರ. ಸಿಕ್ಸ್ ಸೆವೆನ್ ಮಂತ್ಸಿಂದನೂ ಇದು ನಡೀತಾ ಇತ್ತು. ಬಟ್ ಆದರೆ ಪಾರು ಮುಗಿದು ಒಂದೂವರೆ ವರ್ಷ ಆಗಿದೆ ಅನ್ಸುತ್ತೆ. ಎಲ್ಲರೂ ಅವ್ರವ್ರ ಕೆಲಸಗಳು ಬ್ಯುಸಿ ಆಗಿದ್ದಾರೆ. ಬಟ್ ಆದ್ರೂ ಈ ವಿಷಯ ಗೊತ್ತಾದ ತಕ್ಷಣನೇ ಪಾರು ಟೀಮಿಂದ ರೆಸ್ಪಾಂಡ್ ಮಾಡಿ ನಾಗೇಂದ್ರ ಶಾ ಸರ್ ಆಗಿರ್ಬೋದು, ನಾಗೇಶ್ ಯಾದವ್ ಆಗಿರ್ಬೋದು, ಸಿತಾರಾ ತಾರ ಆಗಿರ್ಬೋದು, ಆಮೇಲೆ ಸಾಕಷ್ಟು ಜನ ಇಂಡಸ್ಟ್ರಿಯಿಂದ ಅದನ್ನ ಅವ್ರಿಗೆ ರೆಸ್ಪಾನ್ಸ್ನ ತೋರಿಸಿದ್ದಾರೆ. ಬಟ್ ಅವ್ರ ಹೆಲ್ತ್ ಕಂಡೀಷನ್ಸ್ ತುಂಬಾನೇ ವೀಕ್ ಆಗಿತ್ತು ಅಂತ ಕೇಳ್ಪಟ್ಟೆ, ತುಂಬ ಕುಗ್ಗೋಗಿದ್ರು ಅಂತ ಕೇಳ್ಪಟ್ಟೆ. ಹಾಗಾಗಿ I think ಏನೂ ಮಾಡೋಕ್ಕಾಗಲಿಲ್ಲ. ನಾವು ಪಾರು ಧಾರಾವಾಹಿ ಮುಗಿದ ಮೇಲೂ ಪಾಟ್ಲಾಕ್ ಅಂತ ನಾವು ಒಂದು ಚಿಕ್ಕದಾಗಿ ಯಾವಾಗಲೂ ಪ್ಲ್ಯಾನ್ ಮಾಡ್ತಿದ್ವಿ. ಎಲ್ಲರ ಮನೆಯಿಂದ ಅಡುಗೆ ತಂದು ಎಸ್ಪೆಷಲಿ ಸಿತಾರಾ ತಾರ ಅವ್ರ ಮನೆ ಮೇಲೆ ಟೆರೆಸ್ ಇತ್ತು. ಆ ಟೆರೆಸ್ ಮೇಲೆ ಕೂತ್ಕೊಂಡು ಎಲ್ಲರೂ ತಂದಿರುವಂಥ ಅಡುಗೆನ ಇಟ್ಟು ಎಲ್ಲರೂ ಹಂಚ್ಕೊಂಡು ತಿಂತಿದ್ವಿ. ಇದೊಂದು ಯೂಶಲಿ ಮಾಡ್ತೀವಿ. ಸಮ್ಟೈಮ್ಸ್ ಪಾಟ್ಲಾಕ್ ಎಲ್ಲ ಲೇಟಾಗಿ ಹೋಗ್ತಿದ್ದೆ ನಾನು. ಬಟ್ ಆದರೆ ಶ್ರೀಧರ್ ಚಿಕ್ಕಪ್ಪ ಆಗಿರ್ಬೋದು, ಬೇರೆಯವ್ರು ಆಗಿರ್ಬೋದು, ಎಲ್ಲ ಮನೆಯಿಂದ ಅವರೇ ಖುದ್ದಾಗಿ ಅಡುಗೆ ಮಾಡ್ಕೊಂಡ್ ಬರೋರು. ಶ್ರೀಧರ್ ಅವರು ಕೂಡ ಅಷ್ಟೇ ತುಂಬ ಒಳ್ಳೆ ಅಡುಗೆ ಮಾಡ್ತಿದ್ರು. ಸೆಟ್ಟಲ್ಲಿ ತಂದಾಗೂ ಅಷ್ಟೇ, ಏ ನಿಂಗೆ ಕೊಡಲ್ಲ ಕಣೋ ಅಂತ ಅವರೇ ತಿನ್ಕೊಂಬಿಡೋದು, ಅವ್ರು ತಂದಾಗ ನಮ್ಗೆ ಶೇರ್ ಮಾಡೋದು, ಇವೆಲ್ಲ ಮಾಡ್ತಿದ್ವಿ. ನಾವೆಲ್ಲ ಒಟ್ಟಿಗೆ ಆ ಊಟನ ಶೇರ್ ಮಾಡ್ಕೊಳ್ಳೋ ಒಂದು ಅಭ್ಯಾಸ ಇದ್ರಿಂದ ಪಾಟ್ಲಾಕ್ ಮಾಡ್ತಿದ್ವಿ. ಪಾಟ್ಲಾಕಲ್ಲಿ ನಾನು ಲಾಸ್ಟ್ ಮೀಟ್ ಮಾಡಿದ್ದೆ ಅವ್ರನ್ನ. ಲಾಸ್ಟ್ ಮೀಟ್ ಮಾಡಿದಾಗೂ ಅಷ್ಟೇ ಚೆನ್ನಾಗಿ ತಪ್ಕೊಂಡು ಮಾತಾಡ್ಸಿದ್ರು. ಅದಿನ ನನಗೆ ಅದೇ ನೆನಪಾಗ್ತಿರೋದು. ಲಾಸ್ಟ್ ಅದು ಮೀಟ್ ಆಗಿದ್ದೆ ನನಗೆ ಹಾಂಟ್ ಮಾಡ್ತಾ ಇದೆ. ಅವತ್ತು ಮಾತಾಡಿದೆ, ಇವತ್ತು ಅವ್ರು ಇಲ್ವಲ್ಲ ಅನ್ನೋದು ಒಂದು ಫೀಲ್ ಆಗ್ತಿದೆ. ಶೂಟ್ ಸ್ಪಾಟ್ಸಲ್ಲಿ ನಾವು ಸೀನ್ ಮಧ್ಯದಲ್ಲಿ ಸೀನ್ ಆಗ್ಬೇಕಾದ್ರೆ ಸೀನ್ ಮಧ್ಯದಲ್ಲಿ ನಾವು ಮಾಡ್ದಿದ್ದ ತರಲೆಗಳು ಸರ್, ನಿಜ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ನನಗೆ ಶರತ್ ಬ್ರೋಗೂ ಗೊತ್ತದು ಆ ಮೊಮೆಂಟ್ ನಾವು ಯಾವ ಥರ ಕಳಿ ಕಳೀತಾ ಇದ್ವಿ ಅಂತ. ತುಂಬಾನೇ ನಗ್ನಗ್ತಾ, ತುಂಬಾನೇ ಲವಲವಿಕೆಯಿಂದ ಆ ಸೆಟ್ಟೆಲ್ಲ ಒಂದು ಆ ಲೈಫ್ನ ಉಳಿಸ್ಕೊಳ್ತಾ ಇದ್ವಿ ನಾವು. ಅದು ತುಂಬ ನೆನಪಾಗುತ್ತೆ ನನಗೆ. ಅವ್ರ ಅವ್ರ ಜೊತೆ ನನ್ಗೆ ಯಾವ ಕೋ ಸ್ಟಾರ್ ಜೊತೆ ಇಷ್ಟೊಂದು ಫ್ರೀಯಾಗಿ ತರಲೆ ಮಾಡ್ತಿರ್ಲಿಲ್ಲ, ಇವ್ರ ಜೊತೆ ಹಾಗೆ ಇದ್ದಿದ್ದು ನಾನು. ಸೊ ಅದನ್ನ ಮಿಸ್ ಮಾಡ್ಕೊಳ್ತೇನೆ. ಪಾರು ಮಾಡ್ಬೇಕಾದ್ರೆ ತುಂಬಾನೇ ಗಟ್ಮುಟ್ಟಾಗಿದ್ರು. ಸ್ವಲ್ಪ ಏನೋ ಫ್ಯಾಮಿಲಿ ಇಶ್ಯೂಸ್ ಇಂದ ಕುಗ್ಗೋಗಿದ್ರು ಅಂತ ಕೇಳ್ಪಟ್ಟೆ. ಬಟ್ ಅವ್ರು ಆ ಥರ ಎಲ್ಲ ಬಂದು ನನಗೆ ಹಿಂಗಾಗಿದೆ ಹಂಗಾಗಿದೆ ಅಂತ ಯಾವತ್ತೂ ಹೇಳ್ಕೊಂಡು ನೆಗೆಟಿವ್ ಫೀಲ್ ಮಾಡೋದು ಮನುಷ್ಯನೇ ಅಲ್ಲ. ಸೆಟ್ಟಿಗೆ ಬಂದಿದ್ದಾರೆ ಅಂದ್ರೆ ತಿಂಡಿ ಬಗ್ಗೆ ಮಾತಾಡೋದು, ಕೆಲಸದ ಬಗ್ಗೆ ಮಾತಾಡೋದು, ಸೀನ್ಸ್ ಬಗ್ಗೆ ಮಾತಾಡೋದು, ಅಥವಾ ಅವ್ರಿಗೆ ಗೊತ್ತಿರೋಂಥ ಭರತನಾಟ್ಯ ಡ್ಯಾನ್ಸ್ ಬಗ್ಗೆ ಆಗಿರ್ಬೋದು, ಹಾಡುಗಳ ಬಗ್ಗೆ ಆಗಿರ್ಬೋದು, ಸುಮ್ಮನೆ ಕೂತಾಗೆಲ್ಲ ಹಾಡು ಹಾಡ್ತಿದ್ರು ಅವರು. ತುಂಬಾನೇ ಪಾಸಿಟಿವ್ ಇರುವಂಥ ಮನುಷ್ಯ. ಈ ಥರ ಅನಾರೋಗ್ಯ ಅಥವಾ ಹುಷಾರಲ್ಲಿ ಸೆಟ್ಟಿಗೆ ಬರದೇ ಇರೋದು ಈ ಥರ ಏನು ನಾನು ತುಂಬ ಕಮ್ಮಿ ನೋಡಿರೋದು ಆ ಥರದ್ದು. So he was very fit and fine. Body is not responding ಅನ್ನೋ ರೀತಿಲಿ ಹೇಳ್ತಾ ಇದ್ರು. ಯಾಕಂದ್ರೆ ಅವರು ತುಂಬ ಚೆನ್ನಾಗಿದ್ದಾರೆ ನೋಡೋಕೆ ಅವರು. ಇವಾಗ ಅವ್ರನ್ನ ನೋಡಿದ್ರೆ ನೀವು ನಂಬೋಕೆ ಆಗಲ್ಲ, ಇವರೇನ Sridhar Nayak ಅಂತ ಸಾಕಷ್ಟು ಜನಕ್ಕೆ ಅದು ಆ ಪ್ರಶ್ನೆ ಹುಟ್ಟಿತು. ಆ ಥರ ಬದಲಾವಣೆ ಆಗಿದೆ ಅವ್ರ ದೇಹದಲ್ಲಿ. ಸೊ ಅದು ನಮ್ಗೆ ಶಾಕಿಂಗ್ ಆಗಿದೆ. ಫಸ್ಟ್ ಡೇ ಅದೇ ಸೆಟ್ಟಲ್ಲೇ ಮೀಟ್ ಮಾಡಿದ್ ನಾವು. ಸೊ ಫಸ್ಟ್ ಡೇ ಸೆಟ್ಟಲ್ಲಿ ಮೀಟ್ ಮಾಡಿದ ತಕ್ಷಣನೇ ಅದ್ರ ವ್ಯಕ್ತಿ ನೋಡಿದ್ದೆ ನಾನು. ಆನ್ ಸ್ಕ್ರೀನ್ ಆ್ಯಕ್ಟ್ ಮಾಡೋದು ತುಂಬ ಚೆನ್ನಾಗಿ ಮಾಡ್ತಾರೆ, ನೋಡೋಕೆ ಚೆನ್ನಾಗಿದ್ದಾರೆ ಅಂತೆಲ್ಲ ನಾನು ನೋಡಿದ್ದೆ. ಸೆಟ್ಟಲ್ಲಿ ನೋಡಿದಾಗ ಇಷ್ಟೊಂದು ಫನ್ ಲವಿಂಗ್ ಇದ್ದಾರೆ, ಇಷ್ಟೊಂದು ತರಲೆ ಮಾಡ್ತಾರೆ, ಇಷ್ಟೊಂದು ನಗಾಡ್ಕೊಂಡಿರ್ತಾರೆ ಅಂತ ಅನಿಸ್ತು. ಮೊದಲನೇ ನನಗೆ ಇಂಪ್ರೆಷನ್ ಆ ರೀತಿಲಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಲಾಸೇ ಇದು. ಯಾಕಂದ್ರೆ ಆ ಏಜ್ ಗ್ರೂಪಲ್ಲಿ ಅಷ್ಟು ಗುಡ್ ಲುಕ್ಕಿಂಗು, ಅಷ್ಟು ಫಿಟ್ ಅಂಡ್ ಫೈನ್ ನೋಡೋಕ್ಕೆ ಆ ಪರ್ಸ್ನಾಲಿಟಿ ತುಂಬ ಕಮ್ಮಿ ಜನ ಇರೋದು. ನನಗೆ ಯಾವಾಗಲೂ ಹೇಳ್ತಿದ್ದೆ ಚಿಕ್ಕಪ್ಪಂಗೆ, ಚಿಕ್ಕಪ್ಪ ಸಿನಿಮಾದಲ್ಲಿ ಒಂದು ಈ ಫಾರ್ಟಿ ಪ್ಲಸ್ ಕ್ಯಾರೆಕ್ಟರ್ಸ್ ಆ್ಯಕ್ಟ್ ಮಾಡೋರು ತುಂಬ ಕಮ್ಮಿ ಇದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸರು, ನೀವು ಬರಬೇಕು, ನೀವು ಕಾಣಿಸ್ಕೋಬೇಕು ಎಲ್ಲ ಕಡೆ, ನೀವು ಸಿನಿಮಾಗಳು ಹೆಚ್ಚೆಚ್ಚು ಸಿನಿಮಾಗಳು ಮಾಡಬೇಕು ಅಂತ ನಾವೇ ಮಾತಾಡ್ತಾ ಇದ್ವಿ. ಸೊ ಮೇ ಬಿ ನಾನು I miss that. ಅಂದರೆ ಆನ್ ಸ್ಕ್ರೀನ್ ಇವರು ಮಾಡ್ಬೋದಿತ್ತು, ಇವಾಗ ಯಾವ್ದಾರು ಪಾತ್ರಗಳ ಯಾರು ಆ್ಯಕ್ಟ್ ಮಾಡಿದಾಗ ಇವರು ಮಾಡ್ಬೋದಿತ್ತೇನೋ, ಇದನ್ನು ಇವ್ರು ಮಾಡ್ಬೋದಿತ್ತು ಅಂತ ಆ ಥರ ಅನ್ಸುತ್ತೆ ನಂಗೆ, ಡೆಫಿನೆಟ್ಲಿ ಅನ್ಸುತ್ತೆ. ಸೊ ಅದನ್ನ ಮಿಸ್ ಮಾಡ್ಕೊಳ್ತೀವಿ. ಆಬ್ವಿಯಸ್ಲಿ ಎಲ್ಲರೂ ಕೆಲ್ಸ ಕೆಲಸದಲ್ಲಿ ಹೆಂಗೆ ಬ್ಯುಸಿ ಆಗ್ತಾರೆ ಬ್ಯಾಂಗ್ಳೂರಲ್ಲಿ ಅಂತ ಹೇಳಿದ್ರೆ ನಿಜವಾಗ್ಲೂ ಮನೆಯವ್ರನ್ನ ನೆನ್ಸ್ಕೊಳ್ಳಲ್ಲ. ಬಟ್ ಆದರೆ ಪಾರು ಸೆಟ್ ನನಗೆ ಎಷ್ಟು ಹಾಂಟ್ ಮಾಡುತ್ತೆ ಅಂದರೆ, ಕೆಲಸದ ಏನೋ ಮಾಡ್ತಿರ್ತೀನಿ, ಸಡನ್ ಆಗಿ ನನಗೆ ಯಾರೋ ನೆನಪಾಗ್ಬಿಡ್ತಾರೆ. ಸೊ ಆ ಆ ರೀತಿ ತೊಳಕ್ ಹೋದ್ರೆ ಪಾರು ನನ್ನ ಲೈಫಲ್ಲಿ ಒಂದು ಒಂದು ತಿರುವನ್ನ ತಂದ್ಕೊಟ್ಟಿದೆ, ಜನರನ್ನ ನನ್ನ ರೀಚ್ ಮಾಡಿದೆ ಆ ಒಂದು ಸಬ್ಜೆಕ್ಟ್. ಸೊ ಇವಾಗ ಎಕ್ಸಾಂಪಲ್ ನಾನು ನಾನು ಹಂಡ್ರೆಡ್ ಹೊಡೆದಿದ್ದೀನಿ ಅಂದರೆ ಅಲ್ಲಿ ಜೊತೆಗೆ ನನ್ನ ನನ್ನ ಜೊತೆ ಸುಮಾರು ಜನ ಓಡಿದ್ದಾರೆ ರನ್ಸ್ಗೆ, ಅದರಲ್ಲಿ ಚಿಕ್ಕಪ್ಪನೂ ಕೂಡ ಒಬ್ಬರು. ಸೊ ನನ್ನ Whatever reach ಆಗಿರ್ಬೋದು, ನನ್ನ ಒಂದು ಗ್ರೋತ್ ಆಗಿರ್ಬೋದು, ಅದರಲ್ಲಿ ಚಿಕ್ಕಪ್ಪನೂ ಕಾರಣ ಆಗ್ತಾರೆ. ಸೊ ಈ ಒಂದು ಮೇಜರ್ ಹಂತದಲ್ಲಿ ಇದ್ದಂಥ ಇವರು ಇವತ್ತು ಇಲ್ಲ ಅನ್ನೋದು ಅದು ತುಂಬ ಕಾಡುತ್ತೆ. And then he'll be ever missed. ಯಾವಾಗಲೂ ನೆನ್ಸ್ಕೊಳ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊತಾ ಇದ್ವಿ, ಊಟನೆಲ್ಲ ಶೇರ್ ಮಾಡ್ತಾ ಇದ್ವಿ. ಆಮೇಲೆ ಯಾವ ರೀತಿ ಮಾಡಿದೆ ಮಾಡಿದ್ದಾರೆ ಅಡುಗೆ, ಈ ಅಡುಗೆಲಿ ಏನು ಹಾಕಿದ್ದಾರೆ, ಎಷ್ಟು ಟೇಸ್ಟ್ ಆಗಿದೆ ಇದು, ಇದ್ರ ಜೊತೆಗೆ ಆ ಮೊಮೆಂಟಲ್ಲೆಲ್ಲ ನಗೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ನಾವೆಲ್ಲ ಒಟ್ಟೊಟ್ಟಿಗೆ ಮಾಡ್ತಿದ್ವಿ. ನಾವು ಯಾವತ್ತೂ ಗ್ರೂಪಿಸಮ್ ಅಂತ ಮಾಡೇ ಇಲ್ಲ ಅಲ್ಲಿ ಪಾರು ಸೆಟ್ಟಲ್ಲಿ. ಕೂತ್ಕೊಂಡ್ರೆ ಒಟ್ಟಿಗೆ ಕೂತ್ಕೊಳ್ಳೋದು, ತರಲೆ ಮಾಡ್ರೆ ಒಟ್ಟಿಗೆ ತರಲೆ ಮಾಡೋದು, ಸೀನಲ್ಲೂ ಅಷ್ಟೇ ಎಲ್ಲ ಒಟ್ಟೊಟ್ಟಿಗೆ ಇರ್ತಿದ್ವಿ. ಸೊ ನಮ್ಗೆ ಅದು ಒಂದು ಕನೆಕ್ಟಿವಿಟಿ ಇತ್ತು. ಸೊ ವಿನಯ ಪ್ರಸಾದ್ ಅವರಿಂದ ಹಿಡಿದು ನಮ್ಮ ಧಾರಾವಾಹಿಯಲ್ಲಿ ಮಾಡ್ತಿದ್ದ ಒಬ್ಬ ಸೆಕ್ಯೂರಿಟಿ ಪಾತ್ರ ಮಾಡ್ತಿದ್ರು, ಅವ್ರ ತನಕನೂ ನಾವೆಲ್ಲ ಕನೆಕ್ಟೆಡ್ ಆಗಿದ್ವಿ. ಅಂದರೆ ನಾವು ಆಸ್ ಎ ಟೀಮ್ ಅಂತ ನೋಡಿದಾಗ ಈ ಪಾರು ಟೀಮ್ ಥರ ಇರಬೇಕಪ್ಪ ಅಂತ ಅನ್ಸೋದು. ಸೊ ಆ ಒಗ್ಗಟ್ಟು ಕಾಣಿಸ್ತಾ ಇತ್ತು ನಮ್ಮ ಇದರಲ್ಲಿ. ಸೊ ಪ್ರತಿಯೊಬ್ಬರ ರೀತಿನೂ ಪ್ರತಿಯೊಬ್ಬರ ಪ್ರೆಸೆನ್ಸ್ ಥರನೂ ಚಿಕ್ಕಪ್ಪ ಅವ್ರ ಪ್ರೆಸೆನ್ಸ್ ಸಖತ್ ಮ್ಯಾಟರ್ ಆಗುತ್ತೆ. ಯಾಕಂದರೆ ಸೆಟ್ಟಲ್ಲಿ ಚಿಕ್ಕಪ್ಪನ ಡೇಟ್ ಇಲ್ಲ ಅಂತ ಆದರೆ ನಮ್ಗೆ ಎಷ್ಟು ಫೀಲ್ ಆಗೋದು, ಎಷ್ಟು ಫೀಲ್ ಆಗೋದು ಅಂದರೆ ಚಿಕ್ಕಪ್ಪ ಇಲ್ಲ ಇವತ್ತು, ನಮ್ಗೆ ಗೊತ್ತಾಗ್ಬಿಡೋದು ಇವತ್ತು ನಗು ಕಮ್ಮಿ ಅಂತ. ಸೊ ಅಷ್ಟು ನಗಾಡ್ಕೊಂಡು ಇದಂಥ ವ್ಯಕ್ತಿಯವರು. ಸೊ ಅದು ಗೊತ್ತಿಲ್ಲ, ಅದೊಂಥರ ಆ presence definitely will miss it. ಅವ್ರು ಯಾವಾಗಲೂ ನನ್ನ ಕೆಲಸನ ಹೊಗಳ್ತಾ ಇದ್ರು, ಏನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀವೋ, ಏನು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀವೋ, ನಿನಗೇನೋ ಫೋರ್ಸ್ ಇದೆ ಕಣೋ ಅಂತ ತುಂಬ ಪಾಸಿಟಿವ್ ಆಗಿ ಯಾವಾಗಲೂ ಅವರು ಹುರಿದುಂಬಿಸೋರು. ಕರೆಕ್ಷನ್ಸ್ ಅಂತ ಯಾವತ್ತೂ ಹೇಳ್ತಿರ್ಲಿಲ್ಲ ಅವರು. ಅವ್ರು ಯಾವಾಗಲೂ ಎಂಜಾಯ್ ಮಾಡ್ತಾಯಿದ್ರು, ನಾನು ಏನೇ ಮಾಡಿದ್ರು ಎಂಜಾಯ್ ಮಾಡ್ತಾಯಿದ್ರು. ಅದೇ ರೀತಿಲಿ ನಾವು ಅಷ್ಟೇ, ಚಿಕ್ಕಪ್ಪ ಏನಾದರೂ ಮಾಡಿದ್ರೆ ಸಾಕು ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಆ ಥರ ನೆಗೆಟಿವ್ನೇ ಹೇಳಿ ಪಾಯಿಂಟ್ ಔಟ್ ಮಾಡಿ ಹೇಳುವಂಥ ಮನುಷ್ಯ ಅಲ್ವಾ ಅಲ್ಲ ಅವರು. ಬಟ್ ಆದರೆ ಊಟದ ವಿಷಯದಲ್ಲಿ ರೇಗ್ಸೋರು ನಮಗೆ, ಏ ಏನೋ ಈ ಥರ ಇದೆ ಊಟ, ಆ ಥರ ಇದೆ ಅಂತ ತರಲೆ ಮಾಡೋರು. ಬಟ್ ಹಾಗೇನೆ ಬಂದು ಇಸ್ಕೊಂಡು ಶೇರ್ ಮಾಡ್ಕೊಂಡು ತಿನ್ಕೊಂಡು ಆ ಥರ ಎಲ್ಲ ತರಲೆ ಇದ್ರು. ಬಟ್ ಆದರೆ ಯಾವತ್ತೂ ಕೆಲಸದ ವಿಚಾರದಲ್ಲಿ ಯಾವಾಗ್ಲೂ ಅವ್ರು ಹುರಿದುಂಬಿಸ್ತಾ ಇದ್ರು, ಏಯ್ ಸಖತ್ತಾಗಿ ಮಾಡಿದೆ ಡ್ಯಾನ್ಸ್, ತುಂಬ ಚೆನ್ನಾಗಿದೆ ಕೊಡೋ, ನನಗೂ ಕಲಿಬೇಕು ಅನಿಸ್ತಾ ಇದೆ, ನಂಗೆ ವೆಸ್ಟರ್ನ್ ಬರೋದೆಲ್ಲ ಭರತನಾಟ್ಯ ಮಾಡ್ತೀನಿ, ನಂಗೆ ವೆಸ್ಟರ್ನ್ ಹೇಳ್ಕೊಡು, ಈ ಥರ ಈ ಥರ ನಾವಿದ್ವಿ ಆ್ಯಕ್ಚುಲಿ. ಆಮೇಲೆ ಸೆಟ್ಟಲ್ಲಿ ಡ್ಯಾನ್ಸು ಮಾಡ್ತಿದ್ವಿ ನಾವು. ಸೊ ಆ ಆ ರೀತಿಯಲ್ಲಿ ಒಳ್ಳೆ ಸ್ಪೋರ್ಟಿವ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರು ಅವರು. ನಾಗೇಂದ್ರ ಶಾ ಅವ್ರು ತುಂಬಾನೇ ಮುತುವರ್ಜಿ ವಹಿಸ್ಕೊಂಡು ಅವ್ರ ಹೆಲ್ತ್ ಬಗ್ಗೆ, ಆಮೇಲೆ ಅವ್ರು ಇವಾಗ ಹೇಗಿದ್ದಾರೆ ಅನ್ನೋದು ಜಾಸ್ತಿ ಅವರೇ ನಮಗೆ ಅಪ್ಡೇಟ್ಸ್ ಕೊಡ್ತಿದ್ದು. ಯಾಕಂದ್ರೆ ಎಲ್ಲರೂ ಕೆಲಸಗಳಲ್ಲಿ ಈ ಕಮಿಟ್ಮೆಂಟ್ಸಲ್ಲಿ ಬ್ಯುಸಿ ಆಗ್ಬಿಡ್ತಾ ಇದ್ವಿ. ಸೊ ನಿನ್ನೆ ಫಸ್ಟು ಮೆಸೇಜ್ ಅವರೇ ಹಾಕಿದ್ರು, ರಾತ್ರಿ ಹನ್ನೊಂದು ಇಪ್ಪತ್ತೆಂಟು ಆ ಟೈಮ್ ಅಲ್ಲಿ ಅವರು ಮೆಸೇಜ್ನ ಡ್ರಾಪ್ ಮಾಡಿದರು ಗ್ರೂಪಲ್ಲಿ. ಆವಾಗಲೇ ಗೊತ್ತಾಗಿದ್ದು ನಮಗೆ. ಫೋನಲ್ಲಿ ವಿಚಾರಿಸಿದಾಗ ಅದೇ ಬೆಳಗ್ಗೆ ಇದ್ರ ಹಾಸ್ಪಿಟ್ಲಿಂದ ಕ್ರಿಮೇಷನ್ ಯಾವ ರೀತಿಲಿ ಆಗುತ್ತೆ ಅಂತ ಆಮೇಲೆ ತಿಳಿಸ್ತೀವಿ ಅಂತ ನಮ್ಗೆ ಹೇಳಿದ್ರು.